Marpalli Media YouTube ಚಾನಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಬೆಂಗಳೂರಿನಿಂದ ಕನಕಪುರ ಹೆದ್ದಾರಿ ತಲಘಟ್ಟಪುರ ರಸ್ತೆಯಿಂದ ಸುಮಾರು 10 ಕಿಲೋಮೀಟರ್ ದೂರ ಸಾಗಿದಾಗ ಕಗ್ಗಲಿಪುರದ ಬಲಗಡೆಯಲ್ಲಿ ಸುಂದರವಾದ ಆಕರ್ಷಿತ ವರಸಿದ್ಧಿ ವಿನಾಯಕನ ದೇವಾಲಯ ಕಾಣಿಸ್ತಾ ಇದೆ. ಹೆದ್ದಾರಿಯ ಬಲಭಾಗದ ಬದಿಯಲ್ಲಿ ತಗ್ಗಾದ ಸ್ಥಳದಲ್ಲಿ ಈ ಸುಂದರ ವರಸಿದ್ಧಿ ವಿನಾಯಕನ ದೇವಾಲಯ ಇದೆಯಲ್ಲ, ವರ್ಣರಂಜಿತ ವಾಸ್ತುಶೈಲಿಯಲ್ಲಿ ಸುಂದರವಾಗಿ ನಿರ್ಮಿತವಾಗಿದೆ, ಕಣ್ಣಿಗೆ ಕಾಣಿಸುತ್ತೆ. ನೋಡ್ತಾ ಇದ್ದರೆ ಹೆದ್ದಾರಿಯಿಂದ ನಾವು ಕಾರ್ನಲ್ಲೋ ವೆಹಿಕಲಲ್ಲಿ ಹೋಗ್ಬೇಕಾದ್ರೆ ನೋಡಬೇಕಾದ್ರೆ ಏನೋ ದೇವಾಲಯ ತೇಲ್ತಾ ಇದೆಯೇನೋ ಮೇಲ್ಗಡೆ ಅಂತ. ಅಂದರೆ ತಗ್ಗಾದ ಪ್ರದೇಶದಲ್ಲಿದೆ. ಕೆಳಗಡೆ ಅಯ್ಯಪ್ಪ ಸ್ವಾಮಿಯ ಭಜನಾ ಮಂದಿರ. ಮೆಟ್ರಲನ್ನು 20 ಮೆಟ್ರಲ್ಗಳನ್ನು ಹತ್ತುತ್ತಾ ಬಂದಾಗ ಈ ವರಸಿದ್ಧಿ ವಿನಾಯಕನ ಸ್ವಾಮಿಯ ದೇಗುಲ. ಸ್ವಾಮಿ, ನಿಜವಾಗಿಯೂ ಹೇಳೋದಾದರೆ ಈ ಸುಂದರವಾದಂಥ ವರಸಿದ್ಧಿ ವಿನಾಯಕನ ವಿಗ್ರಹ ಅತ್ಯಂತ ಸುಂದರವಾಗಿದೆ. ಹಾಗೇನೆ ಪಕ್ಕದಲ್ಲಿ ನೋಡಿ ನವಗ್ರಹಗಳ ಗುಡಿ ಇದೆ, ಕೆಳಗಡೆ ಅಯ್ಯಪ್ಪನ ಭಜನಾ ಮಂದಿರ ಇದೆ, ಮೇಲ್ಗಡೆಯಲ್ಲಿ ಭವ್ಯವಾದಂತಹ 5 ಅಡಿಗೂ ಎತ್ತರವಾದಂತಹ ದೇವರು ಮಹಾಗಣಪತಿ ಇಲ್ಲಿ ವಿರಾಜಮಾನನಾಗಿದ್ದಾನೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ನಾನು ಮೊದಲೇ ಹೇಳಿದಾಗೆ ಕೆಳಗಡೆಯ ಭಾಗದಲ್ಲಿ ಇರುವಂತಹ ಅಯ್ಯಪ್ಪ ಸ್ವಾಮಿಯ ಭಜನಾ ಮಂದಿರ. ಅಂದರೆ ಈ ವರ್ಷದಲ್ಲಿ ಮಕರ ಸಂಕ್ರಾಂತಿ ನಡೆಯತ್ತಲ್ಲ, ಆಗ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೆ ನೋಡಿ ಶಬರಿಮಲೆಗೆ. ಆಗ ಇಲ್ಲಿ ಪೂಜೆ ಪುನಸ್ಕಾರಗಳು ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳು ಮಾಡುವಂಥದ್ದು ಬಹಳ ಕಾಲದಿಂದ ನಡ್ಕೊಂಡು ಬಂದಿದೆ. ಸ್ನೇಹಿತರೆ, ಆ ದೃಶ್ಯವನ್ನು ತೋರಿಸ್ತಾ ಇದೆ ನೋಡಿ. ಅಲ್ಲೂ ಸಹ 18 ಮೆಟ್ರಲ್ಗಳನ್ನ ಇಟ್ಟಿರುವಂಥದ್ದು, ಗಣಪತಿ, ಅಯ್ಯಪ್ಪ ಸ್ವಾಮಿ, ಸುಬ್ರಹ್ಮಣ್ಯನ ಫೋಟೋ ಇರುವಂಥದ್ದು. ಇದನ್ನು ನಾವು ನೋಡಬೇಕು ಅಂದರೆ ಈ ಅಯ್ಯಪ್ಪ ಸ್ವಾಮಿಯ ಭಕ್ತರು ಶಬರಿಮಲೆಗೆ ಹೋಗ್ತಾರಲ್ಲ, ಆಗ ಇದನ್ನು ಸ್ನೇಹಿತರು, ಇಲ್ಲಿನ ಅರ್ಚಕರು ನೋಡಿ.
ನಮ್ಮ ಹೆಸರು ಶ್ಯಾಮಮೂರ್ತಿ ಅಂತ. ಶ್ಯಾಮಮೂರ್ತಿ ಅಂತ. ಇಲ್ಲಿ ಬಂದು ನಾನು 4 ಇಯರ್ಸ್ ಆಗಿದೆ.
ಇವರು ಏನು ಈ ದೇವಾಲಯದ ಬಗ್ಗೆ ಹೇಳ್ತಾರೆ ಕೇಳೋಣ. 4 ವರ್ಷ ಆಯ್ತಾ?
4 ವರ್ಷ ಆಗಿದೆ.
ಹಾಂ ಹಾಂ. ಈ ದೇವಸ್ಥಾನ ಪ್ರಾರಂಭ ಆಗಿದ್ದು
90, 1990.
1990ರಲ್ಲಿ.
90.
90 ಅಂತಂದರೆ ಈಗ 24, 10, 34 ವರ್ಷಗಳಾಗಿದೆ. ವಿಶೇಷ ಇಲ್ಲಿ ಏನು ದೇವಸ್ಥಾನದ್ದು?
ಇಲ್ಲಿ ಬಂದು ನಮ್ಮದು ಸಂಕಷ್ಟಹರ ಚತುರ್ಥಿ ಮೈನ್ ಇದೆ.
ಹಾಂ,
ಮಾಮೂಲಿ ಗಣೇಶನ ಹಬ್ಬ ಇದೆ.
ಸಂಕಷ್ಟಹರ ಚತುರ್ಥಿ ಪ್ರತಿ ತಿಂಗಳು
ಮತ್ತು ಪ್ರತಿ ತಿಂಗಳು ಮತ್ತು ಪ್ರತಿ ಹುಣ್ಣಿಮೆ ದಿನ ಸತ್ಯನಾರಾಯಣ ಪೂಜೆ ಮಾಡೋದು.
ಸತ್ಯನಾರಾಯಣ ಪೂಜೆ. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಮಾಡ್ತೀರಾ ಕೆಳಗಡೆ ಇರುವಂಥದ್ದೇನು?
ಅಲ್ಲಿ ಮಂಟಪ ಇದೆ. ಅದು ಅಯ್ಯಪ್ಪ ಸ್ವಾಮಿ. ಅವರು ತಿಂಗಳು ವರ್ಷಕ್ಕೊಂದ್ಸಲ ಬಂದು ಅವ್ರ ಭಜನೆ
ಕೆಳಗಡೆ ಅಯ್ಯಪ್ಪ ಸ್ವಾಮಿ ಇರೋದು, ಮೇಲ್ಗಡೆ ಗಣಪತಿ ಇರುವಂಥದ್ದು. ಅಯ್ಯಪ್ಪ ಸ್ವಾಮಿಯು ಮುಂಚಿತವಾಗೇ ಇತ್ತ?
ಅವರು ವರ್ಷಕ್ಕೊಂದು ಎರಡು ಇದರಲ್ಲಿ.
ಎರಡು ಒಂದೇ ಕಾಲದಲ್ಲ ಆಗಿತ್ತು. ಅದಕ್ಕೆ ಬೇರೆ ಅರ್ಚಕರು ನೀವೇನಾ?
ಇಲ್ಲ ಇಲ್ಲ ಇಲ್ಲ. ಅಂದರೆ ಅರ್ಚಕರು ಅಂದರೆ ಅವರು ವರ್ಷಕ್ಕೆ ಒಂದೇ ಸಲ ಬಂದು ಇದು ಮಾಡೋದು.
ಇದ್ರ ಟೈಮಿಗೆ, ಶಬರಿಮಲೆ ಟೈಮಿಗೆ.
ಶಬರಿಮಲೆ ಯಾತ್ರೆ ಇದ್ದಾಗ ಮಾತ್ರ ಅವರು ವರ್ಷಕ್ಕೊಂದು ಟೈಮ್ ಬಂದು ಪಡಿ ಪೂಜೆ ಎಲ್ಲ ನಡೀತಿದೆ 2 ತಿಂಗಳು.
ಹ್ಞೂ ಹ್ಞೂ ಇದಕ್ಕೇನೋ ಒಂದು ಮಂಡಳಿ ಅಂತ ಇದೆಯಾ? ಏನು ಸೇವಾ ಮಂಡಳಿ ಅಂತನೋ ಅಥವಾ ಅಭಿವೃದ್ಧಿ ಮಂಡಳಿ?
ಇದೆ ಸೇವಾ
ಸೇವಾ ಮಂಡಳಿ ಟ್ರಸ್ಟ್.
ಟ್ರಸ್ಟ್.
ಹೌದು. ಹಾಂ,
ಇದು ರೀಸೆಂಟಾಗಿ ಪ್ರತಿಷ್ಠಾಪನೆ ಆಗಿದ್ದು ಒಂದು 2 ಇಯರ್ಸ್ ಆಯಿತು.
ಯಾವುದು? ಈ ನವಗ್ರಹಗಳು, ಅದನ್ನು ತೋರಿಸಲು ನವಗ್ರಹಗಳು 2 ವರ್ಷ ಆಯಿತು.
ನವಗ್ರಹ 2 ವರ್ಷ ಆಯಿತು
ಮುಂದ್ಗಡೆ ಇದು ಪಾರ್ಕ್ ಇದನ್ನೇನೋ ಮಾಡುವಂಥದ್ದು ಇದೆಯಾ?
ಸರ್. ಇವಾಗ ಸ್ವಲ್ಪ ಕೆಲಸ ನಡೀತಾ ಇದೆ.
ಹಾಂ ಹಾಂ.
ಇಲ್ಲಿ ಕಿಚನ್ ಮಾಡ್ತಾ ಇದ್ದೀವಿ, ಇಲ್ಲಿ ಅಡುಗೆ ಮನೆ ಮಾಡ್ತಾ ಇದ್ದೀವಿ.
ಏನನ್ನು? ಅಡುಗೆ ಮನೆ.
ಅಡುಗೆ ಮನೆ ಇಲ್ಲಿ ಬಂದು ಸಮುದಾಯ ಭವನ ಥರ ಮಾಡ್ತಾ ಇದೀವಿ. ತುಂಬ ಬಡವರು ಇರ್ತಾರಲ್ಲ, ಅವ್ರಿಗೇನಾದ್ರೂ ಒಂದು ಎಂಗೇಜ್ಮೆಂಟು ಈ ಪ್ಲೇಸಲ್ಲಿ ಅಲ್ಲಿ ಪೈಪ್ ಹಾಕಿದ್ದೀವಲ್ಲ, ಹಾಂ, ಸಿಂಪಲಾಗಿ ತುಂಬ ಬಡವರು ಇರ್ತಾರಲ್ಲ ಅಂಥವ್ರಿಗೆ ಬಂದು ಇಲ್ಲಿ ದರ್ಶನ ಮಾಡಿಕೊಂಡು ಒಂದು ಎಂಗೇಜ್ಮೆಂಟ್ ಆಗಿರ್ಬೋದು, ಇಲ್ಲ ನಾಮಕರಣ ಆಗಿರ್ಬೋದು, ಇಲ್ಲ ಬರ್ತಡೇ ಆಗಿರ್ಬೋದು, ಅವ್ರ ಅನುಕೂಲ.
ಓಹೋ. ಹಾಂ, ಈ ಮುಂದ್ಗಡೆ ಜಾಗದಲ್ಲಿ. ಹಾಂ ಹಾಂ, ಅಷ್ಟೇ ಜಾಗದಲ್ಲ ಅಂಥವರಿಗೆ. ಹೌದಾ? ಅಂದರೆ ಮದುವೆ ಅಂತ ದೊಡ್ಡ ಕಾರ್ಯಕ್ರಮ ಬಡವರಿಗಾದರೆ ತೊಂದರೆ ಇಲ್ಲ.
ಅಂದರೆ ಮದುವೆನೂ ಇದೆ, ಬಡವ್ರಿಗೆ ಏನು ತೊಂದರೆ ಇಲ್ಲ.
ಹಾಂ,
ಅವ್ರ ಖುಷಿಯಿಂದ ಸನ್ನಿಧಾನಕ್ಕೆ ಎಷ್ಟಾದರೂ ಕೊಡ್ತಾರೆ. ನಾವು ಅಷ್ಟೇ ಕೊಡಿ ಇಷ್ಟೇ ಕೊಡಿ ಅಂತ ಏನೂ ಇಲ್ಲ.
ಇಷ್ಟು ಅಂತ ಏನೂ ಇಲ್ಲ. ಆ ಊಟಕ್ಕೆ ಏನಾದರೂ ಅಂದರೆ ಭೋಜನದ ವ್ಯವಸ್ಥೆಗೆ
ಇಲ್ಲಿ ಅಡುಗೆ ಮನೆ ಮಾಡ್ತಾಯಿದ್ದೀವಿ.
ಅಂಥವ್ರು ಅವರೇ ಮಾಡ್ಕೊಳ್ಬೇಕು, ನೀವು ಇದರಿಂದ ದೇವಾಲಯದ ವತಿಯಿಂದ ಮಾಡಬೇಕು.
ಅಂದರೆ ಅವ್ರು ಹೆಂಗೆ ಹೇಳ್ತಾರೋ ಆ ಥರ ಆ ಥರ ಮಾಡ್ಕೋಬೋದು.
ಆ ರೀತಿ ಅವರೇ ಬೇಕಾದ್ರೂ ಮಾಡ್ಕೊಳ್ಬೋದು, ಅಥವಾ ನಿಮಗೆ ಏನಾದರೂ ವಹಿಸ್ತೀರಂದ್ರೆ.
ಅಕಸ್ಮಾತು ವಹಿಸಿದ್ರೆ ಇಲ್ಲಿ ಬಂದು ನಮಗೆ ತಿಂಗಳ ತಿಂಗಳು ಒಬ್ಬರು ಭಟ್ರು ಇದ್ದಾರೆ.
ಹಾಂ ಹಾಂ
ಅವರು ಪ್ರತಿ ತಿಂಗಳು ಬಂದು ಪ್ರಸಾದ ಮಾಡ್ತಾರೆ. ತಿಂಗಳ ತಿಂಗಳ ಸಂಕಷ್ಟಾರ ಚತುರ್ಥಿಲಿ ಅವತ್ತು ಬಂದು ಅವರೇ ಮಾಡ್ಬಿಟ್ಟು ಇಲ್ಲಿ 30 kg ಮೇಲೆ ಪ್ರಸಾದ ಮಾಡ್ತೀವಿ.
ಹಾಂ ಹಾಂ ಹಾಂ. ಆತ್ಮೀಯರೇ, ತಾವು ಮಹಾಗಣಪತಿಯ ದರ್ಶನವನ್ನು ಮಾಡಿದ್ದೀರಿ. ಈಗ ಒಂದು ಪ್ರದಕ್ಷಿಣೆ ಮಾಡ್ತಾ ಇದ್ದೀವಿ ನೋಡಿ. ನೋಡಿ, ಗರ್ಭಗುಡಿಯ ಸುತ್ತಲೂ ಆ ಗೋಡೆಯಲ್ಲಿ ಆ ಪ್ರತಿಮೆಗಳನ್ನು, ಗಣಪತಿಯ ಪ್ರತಿಮೆಗಳು ಎಷ್ಟು ವಿರಾಜಮಾನವಾಗಿ ಸುಂದರವಾಗಿ ಆ ಪ್ರತಿಮೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಒಂದೊಂದು ಗೋಡೆಯಲ್ಲಿ ಒಂದೊಂದು ಭಾಗದಲ್ಲಿ ಮೂರು ಮೂರರಂತೆ ಇಲ್ಲಿ ತರುಣ ಗಣಪತಿ ಇದೆ, ಮಹಾಗಣಪತಿ ಇದೆ, ತ್ರಿಭುಜ ಗಣಪತಿ ಇದೆ. ನಿಜವಾಗಿಯೂ ಆ ಗಣಪತಿಯನ್ನು ನೋಡ್ತಾ ಇದ್ದರೆ ನಾವು ಪ್ರತ್ಯಕ್ಷವಾಗಿ ಆ ಗಣಪತಿಯನ್ನು ನೋಡ್ತಾ ಇದ್ದೀವೇನೋ ಅನ್ನುವಂತಹ ಒಂದು ಅನುಭವ ನಮಗೆ ಬರುತ್ತೆ. ಹಾಗೆ ತಾವು ಮೇಲ್ಗಡೆ ಗೋಡೆಯಲ್ಲಿ ನೋಡ್ತಾ ಇದ್ದೀರಿ ನೋಡಿ, ಆ ಮಾಲೆಗಳನ್ನು, ಹೂವಿನ ಮಾಲೆಗಳನ್ನು ಎಷ್ಟು ಚೆನ್ನಾಗಿ ಅಲ್ಲಿ ಕೆತ್ತಲಾಗಿದೆ, ನಿರ್ಮಾಣ ಮಾಡಿದ್ದಾರೆ ಅಂತ ನೋಡಿ. ನೃತ್ಯ ಗಣಪತಿಯನ್ನು ಕಾಣ್ತಾ ಇದ್ದೇವೆ. ಹೀಗೆ ಈ ದೇವಾಲಯಕ್ಕೆ ನಾವು ಬಂದರೆ ಸಕಲ ಗಣಪತಿಯ ಅನೇಕ ರೂಪಗಳನ್ನು ನಾವು ನೋಡಬಹುದಾಗಿದೆ. ಸ್ನೇಹಿತರೆ, ಈಗ ನೋಡಿ, ಆ ಹೆದ್ದಾರಿ ರಸ್ತೆಯಲ್ಲಿ ಹೋಗ್ತಾ ಇರುವಂಥ ಬಸ್ಸು, ವಾಹನಗಳನ್ನು ನಾವು ನೋಡ್ತಾ ಇದ್ದೇವೆ. ಇವರೇ ಇಲ್ಲಿಯ ಅರ್ಚಕರು. ಸ್ನೇಹಿತರೆ, ಇಲ್ಲಿನ ಅರ್ಚಕರು ಯಾರು ಅಂದರೆ ಶ್ರೀ ಚರಣ್ ಅನ್ನೋರು ಪ್ರಧಾನ ಇವರು ಅರ್ಚಕರು. ಹಾಗೆಯೇ ಇಲ್ಲಿ ನಾವು ಹೋದಾಗ ಭೇಟಿ ನೋಡಿದಾಗ ಸಹ ಅರ್ಚಕರಾದಂಥ ಶ್ಯಾಮಮೂರ್ತಿಯವರು ನಮಗೆ ಇಲ್ಲಿರುವಂಥ ವಿವರಗಳನ್ನು, ಮಾಹಿತಿಗಳನ್ನು ಅವರು ಇಲ್ಲಿ ನೀಡಿದ್ದಾರೆ. ಸ್ನೇಹಿತರೆ, ಈ ದೇವಾಲಯವನ್ನು ಕ್ರಿಸ್ತ ಶಕ 1990ರಲ್ಲಿ ನಿರ್ಮಾಣ ಮಾಡಿದ್ರು. ಅದು ಹಂತ ಹಂತವಾಗಿ ದೇವಾಲಯ ಅಭಿವೃದ್ಧಿಗೊಳ್ತಾ ಬಂದಿದೆ. ಈ ದೇವಾಲಯದ ಟ್ರಸ್ಟ್ನವರು ಹಾಗೂ ದಾನಿಗಳು ಭಕ್ತಾದಿಗಳ ನೆರವಿನಿಂದ ದೇವಾಲಯ ಇದೆಯಲ್ಲ, ಅನೇಕ ಅನೇಕ ಅಭಿವೃದ್ಧಿಯನ್ನು ಹಾಗೆ ಸಾಮಾಜಿಕ ಒಂದು ಕಳಕಳಿಯನ್ನು ಈ ದೇವಾಲಯ ಹೊಂದಿದೆ. ತಾವು ನೋಡ್ತಾ ಇದ್ದೀರಿ ದೇವಾಲಯದ ಮುಂದ್ಗಡೆ ಇರುವಂತಹ ನವಗ್ರಹಗಳ ಗುಡಿ. ಇದು ಇತ್ತೀಚೆಗೆ ನಿರ್ಮಾಣ ಮಾಡಿದ್ದಾರೆ. ಎಲ್ಲಿ ಗಣಪತಿ ಇರ್ತಾನೋ ಅಲ್ಲಿ ನವಗ್ರಹಗಳ ಗುಡಿ ಇರುವಂಥದ್ದು ಸರ್ವೇ ಸಾಮಾನ್ಯ. ನವಗ್ರಹಗಳನ್ನು ಪೂಜೆ ಮಾಡೋದರಿಂದ ಗಣಪತಿಯ ಒಂದು ಆಶೀರ್ವಾದವೂ ದೊರಕತ್ತೆ ಅನ್ನುವಂಥದ್ದು ಭಕ್ತಾದಿಗಳ ನಂಬಿಕೆ. ತಾವು ನೋಡ್ತಾ ಇದ್ದೀರಿ. ಸ್ನೇಹಿತರೆ, ಇಲ್ಲಿ ಪ್ರತಿ ತಿಂಗಳು ಸಂಕಷ್ಟಹರ ಚತುರ್ಥಿ ಪೂಜೆ ನಡೆಯುತ್ತೆ. ಆಗ ಸುಮಾರು 30 kgಯಷ್ಟು ಪ್ರಸಾದ ಮಾಡಿ ಭಕ್ತಾದಿಗಳಿಗೆ ವಿನಿಯೋಗವನ್ನು ಮಾಡಲಾಗತ್ತೆ. ಅಲ್ಲದೇ ಪ್ರತಿ ತಿಂಗಳು ಹುಣ್ಣಿಮೆ ಇದೆಯಲ್ಲ, ಆಗ ಸತ್ಯನಾರಾಯಣ ವ್ರತವನ್ನು ಮಾಡುವಂಥದ್ದು ಇಲ್ಲಿ ನಡೆಯುತ್ತೆ. ಆಗ ಭಕ್ತಾದಿಗಳೆಲ್ಲ ಅಪಾರ ಸಂಖ್ಯೆಯಲ್ಲಿ ಸೇರ್ತಾರೆ. ಅಲ್ಲದೇ ಗಣೇಶನ ಚತುರ್ಥಿ ಇದೆಯಲ್ಲ, ಭಾದ್ರಪದ ಶುಕ್ಲ ಚತುರ್ಥಿಯಲ್ಲಿ ಇಲ್ಲಿ ಅದ್ಧೂರಿಯಾಗಿ ಗಣಪತಿಯ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಆಗ ಭಕ್ತಾದಿಗಳು ಅನೇಕ ಕಡೆಯಿಂದ ಬರ್ತಾರೆ ಸ್ನೇಹಿತರೆ. ಹಾಗೆಯೇ ನವರಾತ್ರಿಯಲ್ಲೂ ಸಹ ನವರಾತ್ರಿಯ ಪೂಜೆ ಕೈಂಕರ್ಯಗಳು ಇಲ್ಲಿ ನಡೆಯುತ್ತೆ. ಸ್ನೇಹಿತರೆ, ಈ ದೇವಾಲಯಕ್ಕೆ ಬಂದಾಗ ಒಂದು ವಿಶೇಷ ಏನು ಗೊತ್ತಾ? ನೋಡಿ, ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ ಮೆಟ್ಟಲುಗಳು ನೋಡಿ ಹೇಗೆ, ಹೌದಾ? ಇದನ್ನು ಪ್ರತ್ಯಕ್ಷವಾಗಿ ನೋಡಬೇಕು. ಆ ಮೆಟ್ಟಲುಗಳನ್ನು ಹತ್ತುತ್ತಾ ಹತ್ತುತ್ತಾ ಮೇಲ್ಗಡೆ ಹೋದಾಗ ಅಲ್ಲಿ ನೋಡುವಂಥ ಒಂದು ಆಕರ್ಷಣೀಯ ಬೇರೆ. ಅಲ್ಲಿ ಹೋದಾಗ ಗಣಪತಿಯ ಭವ್ಯವಾದಂತಹ ಮೂರ್ತಿ, ಮತ್ತು ಆ ಗರ್ಭಗುಡಿಯ ಮೇಲೆ ದ್ವಾರ ಇದೆಯಲ್ಲ, ಅಲ್ಲಿರುವಂಥ ಸುಂದರ ಕೆತ್ತನೆಗಳು, ಮೇಲ್ಗಡೆ ಇರುವಂಥ ರಾಜಗೋಪುರ, ಆ ರಾಜಗೋಪುರದಲ್ಲೂ ಸುತ್ತ ಗಣಪತಿಯ ವಿಗ್ರಹಗಳು. ನಿಜವಾಗಿಯೂ ಹೇಳೋದಾದರೆ ದೇವಾಲಯ ಪುಟ್ಟದಾಗಿದ್ದರೂ ಒಮ್ಮೆ ನಾವು ಬೇರೆ ದೇವಾಲಯಗಳಿಗೆ ಹೋದಾಗ ಕಾಣೋದಕ್ಕಿಂತ ವಿಶೇಷವಾಗಿ ವಿಭಿನ್ನವಾಗಿ ಇಲ್ಲಿ ಈ ಗಣಪತಿಯ ದೇವಾಲಯದಲ್ಲಿ ನಮಗೆ ಒಂದು ರೀತಿಯ ಆನಂದವನ್ನು, ಖುಷಿಯನ್ನು, ನೆಮ್ಮದಿಯನ್ನು ಕರುಣಿಸುವಂಥದ್ದು. ಆದ್ದರಿಂದಲೇ ಇವನನ್ನು ವರಸಿದ್ಧಿ ವಿನಾಯಕ ಅಂತ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಶುಭ ಕಾರ್ಯೇಶು ಸರ್ವದ. ಸರ್ವ ಜನಾಂಗದವರಿಗೂ ಅತ್ಯಂತ ಪ್ರೀತಿ ಪಾತ್ರ ಮತ್ತು ಭಕ್ತಿಯುತನಾದಂಥವನು ಈ ಮಹಾಗಣಪತಿ. ಹಾಗಾಗಿ ಗಣಪತಿಯನ್ನು ನಾವು ನೆನೆಯೋದ್ರಿಂದ ಯಾವುದೇ ಸಂಕಷ್ಟಗಳಾಗಲಿ, ಕಷ್ಟಗಳಾಗಲಿ, ಸಮಸ್ಯೆಗಳಾಗಲಿ ಬರೋದಿಲ್ಲ ಅನ್ನುವಂಥದ್ದು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಇರುವಂತಹ ನಂಬಿಕೆ. ಸ್ನೇಹಿತರೆ, ನೀವು ದಯಮಾಡಿ ಬೆಂಗಳೂರಿನಿಂದ ಕನಕಪುರಕ್ಕೆ ಹೋಗಬೇಕಾದ್ರೆ ಒಮ್ಮೆ ಕಗ್ಗಲಿಪುರದಲ್ಲಿರುವಂಥ ಈ ಗಣಪತಿಯ ದರ್ಶನವನ್ನು ಮಾಡಿ ಪುನೀತರಾಗಬಹುದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.